ಕಾಂಗ್ರೆಸ್ ಪಾರ್ಟಿ ಕಿ, ಕಾಂಗ್ರೆಸ್ ಪಾರ್ಟಿ ಕಿ, ರಾಹುಲ್ ಗಾಂಧಿ ಜಿ ಕಿ, ರಾಹುಲ್ ಗಾಂಧಿ ಜಿ ಕಿ, ರಾಹುಲ್ ಗಾಂಧಿ ಜಿ ಕಿ, ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ, ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ, ಡಿ ಕೆ ಶಿವಕುಮಾರ್ ಅವರಿಗೆ, ಡಿ ಕೆ ಶಿವಕುಮಾರ್ ಅವರಿಗೆ, ಸಿದ್ದರಾಮಯ್ಯನವರಿಗೆ, ಸಿದ್ದರಾಮಯ್ಯನವರಿಗೆ, ಪರಮೇಶ್ವರ್ ಅವರಿಗೆ, ಪರಮೇಶ್ವರ್ ಅವರಿಗೆ, ಕೆ ಎಸ್ ಕಿರಣ್ ಕುಮಾರ್ ಅವರಿಗೆ, ಕೆ ಎಸ್ ಕಿರಣ್ ಕುಮಾರ್ ಅವರಿಗೆ, ಕಾಂಗ್ರೆಸ್ ಪಾರ್ಟಿ ಕಿ, ಕಾಂಗ್ರೆಸ್ ಪಾರ್ಟಿ ಕಿ, ಕಾಂಗ್ರೆಸ್ ಪಾರ್ಟಿ ಕಿ.
ಕಾರ್ಯಕರ್ತ ಬಂಧುಗಳೇ, ಚಿಕ್ಕನಾಯಕನಹಳ್ಳಿ ಬ್ಲಾಕ್ ಅಧ್ಯಕ್ಷರಾದ ಚಂದ್ರಶೇಖರ್ ಅವರೇ, ಜಿಲ್ಲಾ ಅಧ್ಯಕ್ಷರಾದ ಕಿರಣ್ ಅವರೇ, ಸೇವಾದಳ ರಾಜ್ಯ ಕಾರ್ಯದರ್ಶಿಯಾದ ಕೃಷ್ಣೇಗೌಡರೇ, ಯುವ ಮೋರ್ಚಾ ಅಧ್ಯಕ್ಷರಾದ ಮಣಿಕೃಷ್ಣ ಅವರೇ ಹಾಗೂ ಇಲ್ಲಿ ಬಂದಿರತಕ್ಕಂಥ ಎಲ್ಲ ಕಾಂಗ್ರೆಸ್ನ ಕಾರ್ಯಕರ್ತ ಮಿತ್ರಗಳೇ, ಮಾಧ್ಯಮ ಮಿತ್ರಗಳೇ, ಈ ದಿನ ನಾವು ನಮ್ಮ ಎ I C ಸಿಯ ಆದೇಶದ ಮೇರೆಗೆ ಏನು ಮತ ಚೋರಿ ಅಂತ ಹೇಳಿ ನಾವು ಆಪಾದನೆಯನ್ನ ಮಾಡ್ತಾ ಇದ್ವಿ.
ಕೇಳಿಸ್ತಾ ಇತ್ತು.
ಆ ಒಂದು ಅಂಗವಾಗಿ ಒಂದು ಸಹಿ ಸಂಗ್ರಹ ಚಳುವಳಿಯನ್ನು ಚಿಕ್ಕನಾಯಕನಹಳ್ಳಿ ಬ್ಲಾಕ್ನಲ್ಲಿ ಮಾಡಬೇಕು ಅಂತ ಹೇಳಿ ನಿರ್ದೇಶನದ ಮೇರೆಗೆ ಈ ದಿವಸ ಮಾಡ್ತಾ ಇದ್ವಿ. ಇದು ಮತಚೋರಿ ಅಂತ ಹೇಳ್ತಕ್ಕಂಥದ್ದು ನಾವು ಬರೀ ಬಾಯಿ ಮಾತಿನಲ್ಲಿ ಹೇಳ್ತಕ್ಕಂಥದ್ದಲ್ಲ, ಅದಕ್ಕೆ ಸಾಕಷ್ಟು ದಾಖಲೆಗಳು ಪುರಾವೆಗಳು ಸಿಗ್ತಾ ಇದೆ. ನಾವೆಲ್ಲ ಮಾಧ್ಯಮಗಳಲ್ಲಿ ನೋಡಿದ್ದೀವಿ. ನಿನ್ನೆ ತಾನೇ ಆಳಂದದಲ್ಲಿ ಬಿಜೆಪಿ ಅಭ್ಯರ್ಥಿಯ ಮನೆಯಲ್ಲಿ ಸಾಕಷ್ಟು ವೋಟರ್ ಐಡಿಗಳು, ಮತದಾರರ ಚೀಟಿಗಳು ಪತ್ತೆ ಆಗಿರ್ತಕ್ಕಂಥದ್ದು, ಅದನ್ನ ಸುಟ್ಟಾಕ್ತಕ್ಕಂಥದ್ದು, ಸಾಕ್ಷ್ಯವನ್ನ ಅಳಿಸ್ತಕ್ಕಂಥ ಪ್ರಯತ್ನವನ್ನು ಅವ್ರು ಮಾಡಿದ್ದಾರೆ. ಅಂದ್ರೆ ಅವರು ವ್ಯವಸ್ಥಿತವಾಗಿ ಚುನಾವಣೆಯನ್ನು ಗೆಲ್ಲಲಿಕ್ಕೆ ಏನು ತಂತ್ರಗಳನ್ನ ಮಾಡಬೇಕು ಅದನ್ನ ಭಾರತೀಯ ಜನತಾ ಪಾರ್ಟಿಯವರು ಬಹಳ ವ್ಯವಸ್ಥಿತವಾಗಿ ಮತದಾರರಿಗೆ, ಜನಸಾಮಾನ್ಯರಿಗೆ ಇರ್ತಕ್ಕಂಥ ಒಂದು ಹಕ್ಕು, ನನಗೆ ನನ್ನ ಓಟು ನನ್ನ ಹಕ್ಕು ಅಂತೇಳಿ ಅದನ್ನೇ ಕಿತ್ಕೊಂಡು ಆ ಓಟನ್ನ ಇಲ್ಲದೆ ಇರತಕ್ಕಂಥ ಮಾಡೋದು ಅಥವಾ ಬೇರೆ ಫೋರ್ಜರಿ ಮಾಡ್ತಕ್ಕಂಥದ್ದು, ಈ ಕೃತ್ಯಕ್ಕೆ ಕೈ ಹಾಕಿ ಚುನಾವಣೆಯನ್ನು ಗೆಲ್ತಕ್ಕಂಥ ತಂತ್ರವನ್ನು ಅವರು ಬಹಳ ಯಶಸ್ವಿಯಾಗಿ ಮಾಡ್ಕೊಂಡ್ಬಂದಿದ್ದಾರೆ. ಅದನ್ನ ನಮ್ಮ ಸನ್ಮಾನ್ಯ ವಿರೋಧ ಪಕ್ಷದ ನಾಯಕರು, ಲೋಕಸಭೆಯಲ್ಲಾಗಿರ್ತಕ್ಕಂಥ ಸನ್ಮಾನ್ಯ ರಾಹುಲ್ ಗಾಂಧಿರವರು ಪತ್ತೆ ಹಚ್ಚಿ ಅದನ್ನ ಇಡೀ ಭಾರತದ ಮುಂದೆ ಅದನ್ನ ತೋರಿಸಿದ್ದಾರೆ, ಯಾವ ರೀತಿಯಾಗಿ ಮತ ಕಳ್ಳತನ ಆಗಿದೆ ಕರ್ನಾಟಕದಲ್ಲೇ, ಒಂದು ಪುಲಿಕೇಶಿ ನಗರದ ಕ್ಷೇತ್ರದಲ್ಲಿ, ಅದೇ ರೀತಿಯಾಗಿ ಬೆಂಗಳೂರು ಗ್ರಾಮಾಂತರದಲ್ಲಿ ಆಗಿರ್ತಕ್ಕಂಥದ್ದು. ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಬಹಳ ವ್ಯವಸ್ಥಿತವಾಗಿ ವೋಟ್ ಕಳ್ತನ ಆಗಿದೆ. ಅದು ನಮ್ಮ ಭಾಗದಲ್ಲೂ ಆಗಿರಬಹುದು. ಯಾಕೆಂತ ಹೇಳಿದ್ರೆ ಅಸೆಂಬ್ಲಿ ಚುನಾವಣೆಯಲ್ಲಿ ಆಗಿದ್ದಕ್ಕೂ ಪಾರ್ಲಿಮೆಂಟ್ ಚುನಾವಣೆಯ ಅಂತರವನ್ನು ಗಮನಿಸಿದ್ರೆ ಆ ಒಂದು ಮತಚೋರಿ ಆಗಿರೋದ್ರಲ್ಲಿ ಯಾವುದೇ ವಿಧವಾದ ಅನುಮಾನ ಇಲ್ಲ. ಅದನ್ನು ನಾವು ಖಂಡಿಸ್ತೇವೆ. ಇದು ಮತದಾರರಿಗಿರ್ತಕ್ಕಂಥ ಒಂದು ಹಕ್ಕು, ಜನಸಾಮಾನ್ಯರಿಗೆ ಆ ಹಕ್ಕನ್ನ ಕಿತ್ಕೊಳ್ತಕ್ಕಂಥ ಪ್ರಯತ್ನವನ್ನ ಬಿಜೆಪಿನವರು ಮಾಡಿದ್ದಾರೆ. ಅದಾಗಬಾರ್ದು. ಆ ಉದ್ದೇಶಕ್ಕೋಸ್ಕರ ನಾವು ಮತದಾರರಿಗೆ ಜಾಗೃತಿಯನ್ನು ಮೂಡಿಸಿ ಆ ಸಹಿ ಸಂಗ್ರಹ ಚಳುವಳಿಯನ್ನು ನಮ್ಮ ಮತದಾನ ನಮ್ಮ ಹಕ್ಕು, ನಮ್ಮ ಓಟು ನಮ್ಮ ರೈಟ್ ಅಂತ ಹೇಳಿ ಅದನ್ನ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಅದಕ್ಕೆ ನಮ್ಮೆಲ್ಲ ಕಾರ್ಯಕರ್ತರು ಕೂಡ ಸ್ಪಂದಿಸಿ ಈ ಕಾರ್ಯದಲ್ಲಿ ತೊಡಗಿಸ್ಕೊಳ್ತಾ ಇದ್ದಾರೆ. ಈ ಒಂದು ಮತಚೋರಿಯನ್ನು ತಡೆಗಟ್ಟಬೇಕು, ನ್ಯಾಯಯುತವಾದ ಚುನಾವಣೆ ಆಗಬೇಕು, ಪ್ರಜಾಪ್ರಭುತ್ವಕ್ಕೆ ಯಾವುದೇ ವಿಧವಾದ ಧಕ್ಕೆ ಆಗಬಾರ್ದು, ಸಂವಿಧಾನದ ಆಶಯದಲ್ಲಿ ನಾವೆಲ್ಲರೂ ಕೂಡ ಬಾಳ್ತಕ್ಕಂಥದ್ದು ಅವಕಾಶ ಆಗಬೇಕು ಅಂತ ಕೇಳ್ಕೊಳ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಕಾರ್ಯಕರ್ತರು ಏನು ಅಪಾರ ಸಂಖ್ಯೆಯಲ್ಲಿ ಬಂದಿರೋ ಅವ್ರಿಗೆ ಅಭಿನಂದನೆಗಳು ಸಲ್ಲಿಸಿ ನಾನು ಮಾತು.
ಹಾಗೂ ಈ ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ಮಾಜಿ ಶಾಸಕರು ಹಾಗೂ ನಮ್ಮ ನೆಚ್ಚಿನ ನಾಯಕರಾಗಿರ್ತಕ್ಕಂಥ ಕಿರಣ್ ಕುಮಾರ್ ಸರ್ ಅವರೇ, ಹಾಗೂ ಚಿಕ್ಕನಾಯಕನಹಳ್ಳಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಚಂದ್ರಶೇಖರ್ ಅವರೇ, ಹಾಗೂ ಎಲ್ಲಾ ಪದಾಧಿಕಾರಿಗಳೇ, ಹಾಗೂ ಸೇವಾದಳದ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಕೃಷ್ಣೇಗೌಡ್ರೆ, ಹಾಗೂ ಯೂತ್ ಕಾಂಗ್ರೆಸ್ ಅಧ್ಯಕ್ಷರುಗಳೇ, ಹಾಗೂ ಎಲ್ಲ ನನ್ನ ಕಾಂಗ್ರೆಸ್ ಬಂಧುಗಳೇ, ಇವತ್ತು ಚಿಕ್ಕನಾಯಕನಹಳ್ಳಿಯಲ್ಲಿ ವೋಟ್ ಚೋರಿ ಕಾರ್ಯಕ್ರಮದ ಅಂಗವಾಗಿ ಸಹಿ ಸಂಗ್ರಹ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಕಾರಣ ಇಷ್ಟೇ, ಇಲ್ಲಿ ಬಿಜೆಪಿಯವರು ಅಂದ್ರೆ ಕೇಂದ್ರ ಸರ್ಕಾರದ ಒಂದು ಚುನಾ ಚುನಾವಣೆಯಲ್ಲಿ ಅಂದ್ರೆ ಮತಗಳ್ಳತನವನ್ನು ಮಾಡ್ತಕ್ಕಂಥ ಒಂದು ದಿಶೆಯಲ್ಲಿ ನಮ್ಮ A C C A C C ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ರಾಹುಲ್ ಗಾಂಧಿ ಅವರು ಈ ಒಂದು ಮತಗಳ್ಳತನವನ್ನ ಪತ್ತೆ ಹಚ್ಚಿ ಬಹಳ ಬಹಳ ಅಂದ್ರೆ ನೀಟಾಗಿ ಟೆಕ್ನಿಕಲ್ ಆಗಿ ಪತ್ತೆ ಹಚ್ಚಿ ಯಾವ ರೀತಿ ಮತಗಳ್ಳತನ ಆಗ್ತಾ ಇದೆ, ಯಾವ ರೀತಿ ನಮಗೆ ಮೋಸ ಆಗ್ತಿದೆ ಅಂತಕ್ಕಂಥದ್ದನ್ನ ಪತ್ತೆ ಹಚ್ಚಿದ್ದಾರೆ. ಅದ್ರ ಜೊತೆಗೆ ಎಲ್ಲಿ ಮುಸ್ಲಿಂ ಬಾಂಧವರು ಜಾಸ್ತಿ ಇದ್ದಾರೋ ಅವ್ರು ಕಾಂಗ್ರೆಸ್ ವೋಟ್ ಹಾಕ್ತಾರೆ ಅಂತೇಳಿ ಅವ್ರ ಓಟನ್ನೇ ವೋಟರ್ ಲಿಸ್ಟ್ ಅಲ್ಲಿ ಇಲ್ಲದೆ ಇರ್ತಕ್ಕಂಥ ರೀತಿಗಳನ್ನು ಮಾಡಿದ್ದಾರೆ. ಅದ್ರ ಜೊತೆಗೆ ಇಲ್ಲಿರ್ತಕ್ಕಂಥ ಒಂದು ಮತಗಟ್ಟೆಯಲ್ಲಿ ಇರ್ತಕ್ಕಂಥ ಓಟನ್ನ ತೆಗೆದು ಯಾರು ಓಟ್ ಹಾಕಕ್ಕೆ ಆಗ್ತಲೇ ಇರ್ತಕ್ಕಂಥ ಮತಗಟ್ಟೆಗೆ ಆ ಓಟ್ಗಳನ್ನ ಬದಲಾಯಿಸ ಬದಲಾವಣೆ ಮಾಡ್ತಕ್ಕಂಥದ್ದು, ಈ ರೀತಿ ಅನೇಕ ರೀತಿಯಲ್ಲಿ ಮತಗಳತನವನ್ನ ಮಾಡಿ ಗೆಲ್ಲುವುದಕ್ಕೆ ಒಂದು ಏನು ಬೇಕಾದೆಲ್ಲವನ್ನ ಮಾಡ್ಕೊಂಡಿದ್ದಾರೆ. ಈ ದಿಶೆಯಲ್ಲಿ ಈ ರಾಹುಲ್ ರಾಹುಲ್ ಗಾಂಧಿ ಅವರು ಅಂದ್ರೆ ಕೇಂದ್ರ ಸರ್ಕಾರದ ಅಂದ್ರೆ ವಿರೋಧ ಪಕ್ಷದ ನಾಯಕನಾಗಿರ್ತಕ್ಕಂಥ ನಮ್ಮ ಕಾಂಗ್ರೆಸ್ ಮುಖಂಡರಾಗಿರ್ತಕ್ಕಂಥ ರಾಹುಲ್ ಗಾಂಧಿ ಅವರು ಒಂದು ಅಭಿಯಾನವನ್ನು ಹಮ್ಮಿಕೊಂಡು ಬೆಂಗಳೂರಿನಿಂದಲೇ ಈ ಒಂದು ಕಾರ್ಯಕ್ರಮವನ್ನ ಪ್ರಾರಂಭ ಮಾಡಿದ್ರು. ಆ ದಿಶೆಯಲ್ಲಿ ಮಹದೇವಪುರದಲ್ಲಿ ಸುಮಾರು ಓಟ್ಗಳು ಕಳ್ತನ ಆಗಿರ್ತಕ್ಕಂಥದ್ದನ್ನ ಮನೆಯೊಂದು ಪತ್ತೆ ಹಚ್ಚಿರು, ಮತ್ತೆ ಇನ್ನು ಬೇರೆ ಬೇರೆ ಕಡೆಯೂ ಸಹ ಕಳ್ತನ ಆಗಿರ್ತಕ್ಕಂಥ ಪತ್ತೆ ಹಚ್ಚಿರು. ಈಗ ಬಿಹಾರದಲ್ಲೂ ಸಹ ಸುಮಾರು ಅರವತ್ತೈದು ಲಕ್ಷ ಓಟ್ಗಳು ಅಂದ್ರೆ ಇದಾಗಿದ್ದಾವೆ ಅಂತಕ್ಕಂಥದ್ದು ಸಹ ಕಂಡು ಬಂದಿದೆ. ಈ ದಿಶೆಯಲ್ಲಿ ನಾವೀಗ ಅಂದ್ರೆ ಈ ಅಂದ್ರೆ ಓಟು ಕಳ್ಳತನ ಆಗಿರ್ತಕ್ಕಂಥದ್ದನ್ನ ಅಂದ್ರೆ ಸಹಿ ಸಂಗ್ರಹ ಮಾಡಿ ಅದು ಸುಮಾರು ಒಂದು ಕ್ಷೇತ್ರಕ್ಕೆ ಹತ್ತು ಸಾವಿರ ಸಹಿಗಳನ್ನು ಸಂಗ್ರಹಣೆ ಮಾಡ್ತಕ್ಕಂಥ ಒಂದು ಆದೇಶವನ್ನು ರಾಹುಲ್ ಗಾಂಧಿ ಅವರು ಕೊಟ್ಟಾರೆ. ಆ ದಿಶೆಯಲ್ಲಿ ನಾವೆಲ್ಲರೂ ಸಹ ಆ ಸಹಿ ಸಂಗ್ರಹ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತೀವಿ. ಎಲ್ಲ ಯುವಕ ಮಿತ್ರರು ಮತ್ತು ಯೂತ್ ಕಾಂಗ್ರೆಸ್, ಮಹಿಳಾ ಕಾಂಗ್ರೆಸ್ ಮತ್ತೆ ಬೇರೆ ಬೇರೆ ವಿಂಗ್ಗಳೆಲ್ಲ ಸೇರ್ಕೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ತೀವಿ ಅಂತ ಹೇಳಿ ನಾನು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಎಲ್ಲ ಪತ್ರಕರ್ತ ಮಿತ್ರರಿಗೂ ನನ್ನ ಅಭಿನಂದನೆ. ಸಾಹೇಬ್ರು ಸಹಿ ಕಾಣಂಗ್ ಮಾಡಿ ಸರ್.
ಮಣಿ, ನೀ ಹಿಂದೆ ಹೋಗು.
ಆಯ್ತು ಆಯ್ತು ಬಿಡು.
ಬೇಡ.
ಹಾಗೆ ಬ್ಲಾಕ್ ಅಧ್ಯಕ್ಷ ಚಂದ್ರಶೇಖರ್ ಅವರು ಹಾಗೂ ಹಿರಿಯ ಬ್ಲಾಕ್ ಚಿಕ್ಕಣ್ಣನವರು, ಎಲ್ಲ ಘಟಕದ ಅಧ್ಯಕ್ಷರುಗಳು ಎಲ್ಲ ಪಕ್ಷ ಆಗಮಿಸಿದ್ದಾರೆ. ಅವರಿಗೂ ಹೃತ್ಪೂರ್ವಕವಾದ ವಂದನೆಗಳು ಮತ್ತು ಪತ್ರಿಕಾ ಮಾಧ್ಯಮಗಳು ಹೃತ್ಪೂರ್ವಕ ವಂದನೆಗಳು.
ಸ್ವಾಮಿ ಸ್ಟಾರ್ಟ್ ಆಯ್ತು. ಈ ದಿವಸ ನಾವು ಎರಡೂ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ನಮ್ಮ ನಾಯಕರಾದಂತಹ ಕೆ ಎಸ್ ಕಿರಣ್ ಕುಮಾರ್ ಅವರ ನೇತೃತ್ವದಲ್ಲಿ ವೋಟ್ ಚೋರಿ ವಿರುದ್ಧ ಸಹಿ ಸಂಗ್ರಹ ಕಾರ್ಯಕ್ರಮದ ಅಭಿಯಾನವನ್ನ ಸಾಂಕೇತಿಕವಾಗಿ ಉದ್ಘಾಟನೆಯನ್ನ ಮಾಡಲಿ ಮಾಡುವ ಮುಖಾಂತರ ಇವತ್ತು ಕಾರ್ಯಕ್ರಮವನ್ನ ಆರಂಭಿಸಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂಥ ನನ್ನ ನಾಯಕರು, ಈ ಕ್ಷೇತ್ರದ ಗೌರವಾನ್ವಿತ ಮಾಜಿ ಶಾಸಕ ಶಾಸಕರು ಆದಂಥ K S K S Kiran Kumar sir ಅವರೇ, ಹುಳಿಯಾರ್ ಬ್ಲಾಕ್ ಅಧ್ಯಕ್ಷರಾದಂಥ ಚಿಕ್ಕಣ್ಣವರೇ ಮತ್ತು ಸೇವಾದಳ ರಾಜ್ಯ ಕಾರ್ಯದರ್ಶಿಯಾದಂಥ ಕೃಷ್ಣೇಗೌಡ್ರೆ, ಯುವ ಕಾಂಗ್ರೆಸ್ ತಾಲೂಕು ಅಧ್ಯಕ್ಷದ ಮಣಿಕಂಠರವರೇ, ಯುವ ಕಾಂಗ್ರೆಸ್ ಬ್ಲಾಕ್ ಅಧ್ಯಕ್ಷರಾದಂಥ ಸುದರ್ಶನ್ ರವರೇ, ಸೇವಾದಳ ಅಧ್ಯಕ್ಷರಾದ ಗೋವಿಂದರಾಜ್ ಅವರೇ, ಕಾರ್ಮಿಕ ಘಟಕದ ಸುಗಂಧರಾಜುರವರೇ, ಎಸ್ ಸಿ ಘಟಕದ ನರಸಿಂಹಮೂರ್ತಿರವರೇ ಮತ್ತು ಬೀದಿ ಬದಿ ವ್ಯಾಪಾರಿಗಳ ಘಟಕದ ಮಂಜುನಾಥ್ರವರೇ ಹಾಗೂ ಎಲ್ಲ ಇಲ್ಲಿ ಭಾಗವಹಿಸಿರ್ತಕ್ಕಂಥ ಕಾಂಗ್ರೆಸ್ ಬಂಧುಗಳೇ, ವಿವಿಧ ಮುಂಚೂಣಿ ಘಟಕಗಳ ಅಧ್ಯಕ್ಷರುಗಳೇ, ಕಾರ್ಯದರ್ಶಿಗಳೇ, ಜೊತೆಗೆ ನಾಮಿನಿ ಸದಸ್ಯರುಗಳೇ. ವೋಟ್ ಚೋರಿ ವೋಟ್ ಚೋರಿ ಅಂದ್ರೆ ಏನು? ವೋಟು ಕಳವು. ವೋಟ್ ಕಳವು ಎಲ್ಲಾಗಿದೆ, ಹೇಗಾಗಿದೆ, ಇದ್ರ ಬಗ್ಗೆ ಈಗಾಗಲೇ ನಮ್ಮ ದೇಶಾದ್ಯಂತ ಇದು ಒಂದು ದೊಡ್ಡ ಸುದ್ದಿಯಾಗಿದೆ, ವಿಶ್ವಾದ್ಯಂತ ಸುದ್ದಿಯಾಗಿದೆ. ಭಾರತದಲ್ಲಿ ಈ ಒಂದು ಘಟನೆ, ಗಾಂಧಿ ಹುಟ್ಟಿದಂಥ ನಾಡಿನಲ್ಲಿ ನಮ್ಮ ರೈಟ್ಸನ್ನೇ ಕದಿಯುವಂಥ ಕೆಲಸವನ್ನ, ನಮ್ಮ ಹಕ್ಕನ್ನ, ಮತದಾನ ನಮ್ಮ ಸಂವಿಧಾನಬದ್ಧ ಹಕ್ಕು, ಆ ಹಕ್ಕನ್ನು ಕದಿಯುವಂಥ ಕೆಲಸವನ್ನ ಈ ಬಿಜೆಪಿಯವರು ಮಾಡ್ತಿದ್ದಾರೆ. ಹೇಗೆ ಅಂದ್ರೆ, ಈಗ ಬಿಹಾರದಿಂದ ಈಗ ಮೊನ್ನೆ ಪುಲಿಕೇಶಿ ನಗರದಲ್ಲಿ ಮಾಡಿರ್ತಕ್ಕಂಥದ್ದು ಅಷ್ಟೇ, ನಾವೆಲ್ಲ ಟಿ ವಿ ಇಂಟರ್ವ್ಯೂಗಳಲ್ಲೇ ನೋಡಿದೀವಿ.
ಎಲ್ಲಿದ್ರೆ?
ಆ ಮನೆಗಳಲ್ಲಿ ಒಂದು ಮನೆ ಒಂದು ಮನೆಯಲ್ಲಿ ಇವತ್ತು ನಾಲ್ಕು ಜನ ಇರಕ್ ಸಾಧ್ಯ. ಅಪ್ಪ, ಮಗ, ಅಪ್ಪ, ಗಂಡ, ಹೆಂಡತಿ, ಅಪ್ಪ, ಮಕ್ಕಳು, ಅಥವಾ ಮೂರು ಜನ, ನಾಲ್ಕು ಜನ, ಮ್ಯಾಕ್ಸಿಮಮ್ ಐದರಿಂದ ಆರು ಜನ, ಅಥವಾ ಇನ್ನೂ ಹೋದ್ರೆ ಎಂಟು ಜನ. ಒಂದೊಂದು ಮನೆ ನಂಬರ್ನಲ್ಲಿ ನಲವತ್ತು ಜನ, ಐವತ್ತು ಜನಗಳ ಹೆಸರುಗಳನ್ನ ಬರ್ಸಿದ್ದಾರೆ. ಬಿಹಾರ ಮತ್ತೆ ಗುಜರಾತ್ ಈ ತರ ಬೇರೆ ಬೇರೆ ರಾಜ್ಯಗಳಿಂದ ಜನಗಳನ್ನ ಕರ್ಕೊಂಬಂದು ಅಲ್ಲಿ ವೋಟ್ರ ಇಲ್ಲಿ ಏನಾಗಿದೆ ಅಂದ್ರೆ, ಹಂಸಕ್ಷೀರ ಪಕ್ಷಿಯಂತೆ ಕೆಲಸ ಮಾಡ್ಬೇಕಾಗಿದ್ದಂಥ ಚುನಾವಣಾ ಆಯೋಗ ಕೂಡ ಸಾಮೀಲಾಗಿದೆ. ಸಾಮೀಲಾಗ್ಬಿಟ್ಟು ಏನ್ ಮಾಡಿದ್ದಾರೆ ಅಂದ್ರೆ, ಅಲ್ಲಿ ಅಧಿಕಾರಿಗಳೆಲ್ಲ ಸಾಮೀಲಾಗಿ ಇವರೊಂದಿಗೆ ಇವ್ರೇನ್ ಮಾಡಿದ್ದಾರೆ, ಒಂದೊಂದು ಮನೆಯಲ್ಲಿ ನಲವತ್ತು ನಲವತ್ತು ಐವತ್ತು ಓಟನ್ನ ಸೇರಿಸಿ ಅವರು ಚುನಾವಣಾ ಸಂದರ್ಭದಲ್ಲಿ ಅವ್ರನ್ನ ಕರ್ಕೊಂಬರೋದು. ಒಂದು ಬೂತಲ್ಲಿ ಕನಿಷ್ಠ ಇನ್ನೂರು ಮುನ್ನೂರು ಓಟು ಈ ತರ ಚೋರಿ ಮಾಡಿರೋದ್ರಿಂದ ಇವತ್ತು ರಾಷ್ಟ್ರದಲ್ಲಿ ಬಿಜೆಪಿ ಸರ್ಕಾರ ಬಂದಿದೆ. ನಿಜವಾಗ್ಲೂ ಕೂಡ ನಾಚಿಕೆ ಆಗ್ಬೇಕು. ಈಗ ಆಂಟಿ ಇನ್ಕಮ್ ಇತ್ತು ಬಿಜೆಪಿಗೆ, ಆ ಎನ್ ಡಿ ಎ ಒಕ್ಕೂಟಕ್ಕೆ. ಆದ್ರೆ ಅದನ್ನ ಈ ರೀತಿ ಮಾಡ್ಲಿಕ್ಕೆ ಮಾಡಿದ್ದಾರೆ ಅಂದ್ರೆ ದೇಶಾದ್ಯಂತ ಈ ಕೆಲಸವನ್ನ ಮಾಡಿದ್ದಾರೆ. ಅದನ್ನ ನಮ್ಮ ನಾಯಕರಾದಂತ, ವಿರೋಧ ಪಕ್ಷದ ನಾಯಕರು ಆದಂತ ಸನ್ಮಾನ್ಯ ರಾಹುಲ್ ಗಾಂಧಿಯವರು ಕಂಡಿಡಿದು ಅದು ಹೇಗೆ ಆಗಿದೆ, ಏನಾಗಿದೆ ಅಂತ ಹೇಳಿ ಆ ಕಂಡಿಡಿಯಕ್ಕೆ ಹೋದಂತ ಸಂದರ್ಭದಲ್ಲಿ ನಮ್ಮ ರಾಜ್ಯದಲ್ಲೇ, ಅದು ಹೆಚ್ಚಿನದಾಗಿ ಬೆಂಗಳೂರು, ಏನು ನಮ್ಮ ಮಂಜುನಾಥ್ರವರು ಮೊನ್ಮೊನ್ನೆ ಬಂದರು ಗ್ರಾಮಾಂತರ ಎಂ ಪಿ ಚುನಾವಣೆಯಲ್ಲಿ ಲಕ್ಷಗಟ್ಟಲೆ ಲೀಡ್ನಲ್ಲಿ ಗೆಲ್ಲುವಂತ ಕೆಲಸ ಆಯ್ತು ಅಂದ್ರೆ ಅಲ್ಲಿ ಸಾಕಷ್ಟು ಅಕ್ರಮ ನಡೆದಿದೆ. ಅದೇ ರೀತಿ ಕೂಡ ನಮ್ಮ ಸಾಹೇಬ್ರು ಹೇಳ್ದಂಗೆ ನಮ್ಮ ಜಿಲ್ಲೆಯಲ್ಲೂ ಕೂಡ ನಮ್ಗೆ ಅನುಮಾನ ಬರ್ತಾ ಇದೆ. ವಿಧಾನಸಭೆ ಚುನಾವಣೆಯಲ್ಲಿ ಏಳರಿಂದ ಎಂಟು ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಗೆದ್ದು ಎರಡೋ ಮೂರೋ ಬಿಜೆಪಿ ಬಂದಿರತಕ್ಕಂಥದ್ದು. ಅಂಥದ್ರಲ್ಲಿ ಇವತ್ತು ಸೋಮಣ್ಣವ್ರು ಇಷ್ಟು ಓಟ್ ತಾಂಡಿದ್ದಾರೆ ಅಂದ್ರೆ ಇಲ್ಲೂ ಕೂಡ ಓಟ್ ಚೋರಿ ಆಗಿರ್ತಕ್ಕಂಥ ಅನುಮಾನಗಳು ನಮಗೆ ಸ್ಪಷ್ಟವಾಗಿದೆ. ಅದೇ ರೀತಿ ಚಿತ್ರದುರ್ಗದಲ್ಲೂ ಸಹ ಸಿರಾದವರೆಲ್ಲ ಹೇಳ್ತಾ ಇದ್ರು, ಗೋವಿಂದ ಕಾರಜೋಳ ಅವರು ಕೇವಲ ಎಂಟು ದಿವಸ ಆಗಿದೆ ಬಂದು ಗೆದ್ದಿದ್ದಾರೆ. ಸಿರಾದಲ್ಲಿ ಕಾಂಗ್ರೆಸ್ ಅಧಿಕ ಮತಗಳನ್ನ ಗೆಲ್ಲಿಸುವಂತ ಇದಿದ್ರು ಕೂಡ ಅಲ್ಲೂ ಕೂಡ ವೋಟ್ ಚೋರಿ ಆಗಿರ್ತಕ್ಕಂಥದ್ದಾಗಿದೆ. ಈ ಎಲ್ಲವನ್ನೂ ಕೂಡ ಗಮನಿಸಿದಾಗ ಬಿಜೆಪಿಯವರ ಈ ಕುಕೃತ್ಯವನ್ನು ಖಂಡಿಸಿ ಇಡೀ ದೇಶಾದ್ಯಂತ ಒಂದು ಅಭಿಯಾನ ನಡೀತಾ ಇದೆ. ನಮ್ಮ ಕಾಂಗ್ರೆಸ್ನಿಂದ ಸಹಿ ಸಂಗ್ರಹ ಮಾಡಿ ಇದನ್ನು ಸುಪ್ರೀಂ ಕೋರ್ಟ್ಗೆ ಕೊಡ್ತಕ್ಕಂಥ ಕೆಲಸವನ್ನ ಮಾಡಿ ಇದ್ರ ಬಗ್ಗೆ ತನಿಖೆಯನ್ನ ಮಾಡ್ತಕ್ಕಂಥದ್ದು, ಮುಂದಿನ ಚುನಾವಣೆಗಳಲ್ಲಿ ಈ ರೀತಿ ಆಗ ಅಕ್ರಮ ಆಗದಂತೆ ನೋಡ್ಕೊಳ್ತಕ್ಕಂಥ ಜವಾಬ್ದಾರಿಗಳನ್ನ ಈಗಾಗಲೇ ನಮ್ಮಲ್ಲಿ ಬಿ ಎಲ್ ಎ ಟೂ ನೇಮಕ ಮಾಡಿ, ಬಿ ಎಲ್ ಎ ಟೂನವರು ಪ್ರತಿ ಬಿ ಎಲ್ ಒಗಳ ಜೊತೆಲಿ ಸಂಬಂಧ ಹೊಂದಿ ಏನು ನಮ್ಮ ಈಗ ಉದಾಹರಣೆಗೆ ನಮ್ಮ ಚಿಕ್ಕನಾಯಕನಹಳ್ಳಿಯಲ್ಲಿ ಇನ್ನೂರ ಅರವತ್ತೆರಡು ಬೂತ್ ಇದ್ರೆ ಅಲ್ಲಿ ಇನ್ನೂರ ಅರವತ್ತೆರಡು ನಾವು ಬಿ ಎಲ್ ಎ ಟೂ ನ ನೇಮಕ ಮಾಡಿದ್ವಿ. ಬಿ ಎಲ್ ಎ ಒನ್ ಆಗಿ ನಮ್ಮ ಮಾಜಿ ಶಾಸಕರು ಇರ್ತಾರೆ, ಬಿ ಎಲ್ ಎ ಟೂ ಆಗಿ ನಮ್ಮ ಕಾರ್ಯಕರ್ತರು ನೇಮಕ ಮಾಡ್ತಾರೆ. ಅವರು ಜವಾಬ್ದಾರಿಯಿಂದ ಏನ್ ಮಾಡ್ಬೇಕು ಅಂದ್ರೆ ಈ ಊರಿನಲ್ಲಿ ಎಷ್ಟು ಓಟ್ ಇದಾವೆ, ಸತ್ತವ್ರು ಇರೋರು ಯಾರು, ಕೆಟ್ಟಿರೋರು ಯಾರು, ಸತ್ತವ್ರನ್ನ ತಗ್ಸೋವಂಥದ್ದು, ಹೊರಗಿರೋ ಊರ್ನವ್ರನ್ನ ಹೊರಗೆ ಇದ್ದು ಅಲ್ಲೂ ಕೂಡ ವೋಟರ್ ಲಿಸ್ಟಿಗೆ ಸೇರಿಸಿ ಇಲ್ಲೂ ಬಂದು ಸೇರಿಸಿ ಅಂತ ಕೆಲಸ ಮಾಡಿದ್ರೆ ಅವ್ರನ್ನೂ ಕೂಡ ಕಂಡಿಡಿದು ತಗ್ಸುವಂತ ಕೆಲಸ ಮಾಡಬೇಕು. ಆಕಸ್ಮಿಕವಾಗಿ ವೋಟ್ನಿಂದ ವಂಚಿತರಾಗಿದ್ರೆ ಹದಿನೆಂಟು ವರ್ಷ ಆಗಿ ಅವ್ರಿಗೂ ಕೂಡ ವೋಟ್ ಕೊಡಿಸುವಂತ ಕೆಲಸವನ್ನ ಮಾಡ್ತಕ್ಕಂಥ ಕೆಲಸವನ್ನ ಈ ಬಿ ಎಲ್ ಎ ಟೂಗಳು ಮಾಡಬೇಕು. ಇಡೀ ರಾಜ್ಯಾದ್ಯಂತ ದೇಶಾದ್ಯಂತ ಈ ಕೆಲಸವನ್ನ ನಮ್ಮ ಕಾರ್ಯಕರ್ತರು ಮಾಡಬೇಕಾಗಿ ನಾವು ಈಗಾಗಲೇ ಕೋರ್ಕೊಂಡಿದ್ವಿ ಮತ್ತೆ ನಮ್ಮಲ್ಲಿ ನೇಮಕ ಕೂಡ ಮಾಡ್ತಾ ಇದ್ದೀವಿ. ಈ ನಿಟ್ಟಿನಲ್ಲಿ ಇವತ್ತು ದೇಶಾದ್ಯಂತ ಈ ರೀ ಅಭಿಯಾನ ನಡೀತಾ ಇದೆ. ಹಾಗೇನೆ ಮತ್ತೆ ಪುಲಿಕೇಶಿ ನಗರದಲ್ಲೂ ಕೂಡ ಈ ತರ ವೋಟ್ ಚೋರಿ ಆಗಿದೆ. ನಮ್ಮ ಶಾಸಕರು ಹೇಳ್ದಂಗೆ ಆಳಂದ ಕ್ಷೇತ್ರದಲ್ಲಿ ಅಬ್ದಲ್ ಗುತ್ತೇದಾರ್ ಅವ್ರನ್ನ ಗುತ್ತೇದಾರ್ನ ಬಂಧಿಸುವಂತ ಕೆಲಸ ನಡೀತಾ ಇದೆ. ಅದರಿಂದ ಅಲ್ಲೂ ಕೂಡ ಸಾಕಷ್ಟು ಓಟಿ ಕಾರ್ಡ್ಗಳು ಸಿಕ್ಕಿದೆ. ಅದರಿಂದ ಇವೆಲ್ಲವುಗಳನ್ನ ತಡಿಬೇಕಾಗಿದೆ. ಯಾಕೆಂದ್ರೆ ನಮ್ಮ ಹಕ್ಕನ್ನ ಬೇರೆಯವ್ರ ಕಿತ್ಕೊಳಕ್ಕೆ ನಾವು ಬಿಡಬಾರ್ದು. ಕಡ್ಡಾಯವಾಗಿ ಬಂದು ನಾವು ಕೂಡ ನಮ್ಮ ಜವಾಬ್ದಾರಿಯಿಂದ ವೋಟ್ ಮಾಡ್ತಕ್ಕಂಥ ಕೆಲಸವನ್ನ ಮಾಡಬೇಕು. ನಮ್ಮ ಕಾರ್ಯಕರ್ತರು ಮನೆ ಮನೆಗೆ ಹೋಗಿ ವೋಟರ್ಸ್ನ ಗುರುತಿಸಿ ಅವ್ರನ್ನ ಕರ್ಕೊಂಬರ್ತಕ್ಕಂಥ ಕೆಲಸವನ್ನು ಕೂಡ ಮಾಡುವಂತ ಜವಾಬ್ದಾರಿ ಕೂಡ ಚುನಾವಣೆಯಲ್ಲಿ ಮಾಡಬೇಕಾಗುತ್ತೆ. ಅದರಿಂದ ಈ ಅಭಿಯಾನ ಯಶಸ್ವಿಯಾಗಿ ಜರುಗಲಿ. ರಾಹುಲ್ ಗಾಂಧಿಯವರ ಜೊತೆ ನಾವೆಲ್ಲರೂ ಕೂಡ ನಿಂತ್ಕೊಂತೀವಿ ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೀನಿ. ಜೈ ಕಾಂಗ್ರೆಸ್.
ಈ ಕಾರ್ಯಕ್ರಮದ
ಹಂಗೆ ಹಾಕ್ರಿ, ಎಲ್ಲವಕ್ಕೂ ಹಾಕ್ರಿ.
ನೋಡಪ್ಪ ನರಸಿಂಹಮೂರ್ತಿ, ಯಾರು ದುಡಿದ್ರು ಕೃಷ್ಣಗೌಡ ಎರಡು ಸರಿ
ಓ ಬಾರಜ ನೀನು
ಬಿಡ್ರೆ ನೀವು.
ಅವ್ರ ಹಂಗೆ ಅವರು ಈಗ ಬಂದೆ ಈಗ ಬಂದೆ ಅಂತಲೇ ಬೆಳಗ್ಗಿಂದ ಅವರು ಟೈಮಿಂಗ್ ಕರೆಕ್ಟ್ ಆಗಿ.
ಹಾಕಂಗಿದ್ರೆ ಎರಡು.
ಹಾಂ, ಜರ ಮಾಮ, ಸೈಡ್ ಸೈಡಿಗೆ ಬಾ.
ಏ, ಸಣ್ಣ ಸಣ್ಣದಾಗ ದೊಡ್ಡದಾಗ ಹಾಕ್ಬೇಡ್ರಿ.
ನಿನ್ ಬಂತು ಬಿಡು, ನಾನು ತೆಗ್ದಿದ್ದೀನಿ.
ತೆಗ್ದಿದ್ರ ನಂದ?
ಇವರು ತೆಗ್ದವ್ರೆ ಎಲ್ಲ.
ಬೆಂಡ್ ಮಾಡಿ ಬಿಡು, ಸಾಕು.
ಏ, ಸೈನ್ ಆಗೋದು ವಿಡಿಯೋ ಬೇಕು.
ಸಾಕು ಕೊಡು, ಇಲ್ಲಿ ಇವನಿಗೆ ಕೊಡು.
ಇದನ್ನ ಮ್ಯಾಲ್ ಕಿಕ್ಕಿ ಇದನ್ನ.
ಹಲೋ.
ಯಾರು ಬರ್ಲಿ, ಕಳಿಸಿರು ಯಾರು ಬರ್ಲಿ.
ನಾನೊಂದು ಹಾಕ್ತೀನಿ.
ಹ್ಞೂ, ಹೋಗಿ ನಮ್ಮ ಪಕ್ಕದಿಂದ ಕೊಡ್ರಿ ಒಂದು ಸ್ವಲ್ಪ. ನೀವು ಯಾ ಹಂಗದೆ ಅಡ್ಡ ಬಂದರೆ ಹ್ಞೂ.